ರಸ್ತೆ ಅಪಘಾತಗಳಿಂದ ಅಮೂಲ್ಯ ಮಾನವ ಜೀವಗಳು ಕಳೆದುಕೊಳ್ಳುತ್ತಿರುವ ಹಿನ್ನೆಲೆ ಅಪಘಾತಗಳ ಪ್ರಮಾಣ ಕಡಿಮೆ ಮಾಡುವ ಉದ್ದೇಶದಿಂದ ಚನ್ನಗಿರಿಯ ವಕೀಲರ ಸಂಘ, ತಾಲೂಕು ಕಾನೂನು ಸೇವಾ ಸಮಿತಿ, ಪ್ಯಾನೆಲ್ ವಕೀಲರು ಹಾಗೂ ಸರ್ಕಾರಿ ಅಭಿಯೋಜಕ ನೇತೃತ್ವದಲ್ಲಿ ಚನ್ನಗಿರಿ ತಾಲೂಕಿನ ನಲ್ಲೂರು ಗ್ರಾಮದ ಲಿಂಗದಹಳ್ಳಿ ಸರ್ಕಲ್, ಕೆಇಬಿ ಸರ್ಕಲ್, ರೈತರ ಬೀದಿ ವೃತ್ತ ಹಾಗೂ ಬಸ್ಸ್ಟ್ಯಾಂಡ್ ವೃತ್ತಗಳಲ್ಲಿ ರಸ್ತೆ ಸುರಕ್ಷತಾ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ವಕೀಲರ ಸಂಘದ ಅಧ್ಯಕ್ಷರಾದ ಎಚ್ ಮೋಹನ್, ರಸ್ತೆ ಸುರಕ್ಷತಾ ನಿಯಮಗಳನ್ನು ನಿರ್ಲಕ್ಷ್ಯ ಮಾಡಿದ ಪರಿಣಾಮವೇ ಅಪಘಾತಗಳಿಗೆ ಪ್ರಮುಖ ಕಾರಣಗಳಾಗ್ತಿವೆ ಅಂತ ಆತಂಕ ವ್ಯಕ್ತಪಡಿಸಿದರು. ಹೆಲ್ಮೆಟ್ ಹಾಗೂ ಸೀಟ್ ಬೆಲ್ಟ್ ಕಡ್ಡಾಯ ಬಳಕೆ, ಮದ್ಯಪಾನ ಮಾಡಿ ವಾಹನ ಚಾಲನೆ ಮಾಡದಿರುವುದು, ವೇಗ ನಿಯಂತ್ರಣ, ಪಾದಚಾರಿಗಳಿಗೆ ಆದ್ಯತೆ ನೀಡುವುದು ಹಾಗೂ ಸಂಚಾರ ಸಿಗ್ನಲ್ಗಳ ಕಟ್ಟುನಿಟ್ಟಿನ ಪಾಲನೆ ಅತ್ಯಗತ್ಯ ಅಂತ ಹೇಳಿದ್ರು. ಇನ್ನು ತಾಲೂಕು ಕಾನೂನು ಸೇವಾ ಸಮಿತಿಯ ಪ್ಯಾನೆಲ್ ವಕೀಲರು ಹಾಗೂ ಸರ್ಕಾರಿ ಅಭಿಯೋಜಕರು ಮಾತನಾಡಿ, ರಸ್ತೆ ಅಪಘಾತಗಳಿಂದ ಉಂಟಾಗುವ ಕಾನೂನು ಪರಿಣಾಮಗಳು, ಶಿಕ್ಷೆಗಳ ವಿವರ, ಪರಿಹಾರ ಪ್ರಕ್ರಿಯೆ ಹಾಗೂ ಕುಟುಂಬಗಳ ಮೇಲೆ ಬೀರುವ ಸಾಮಾಜಿಕ ಮಾನಸಿಕ ಪರಿಣಾಮಗಳ ಕುರಿತು ವಿದ್ಯಾರ್ಥಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಅರಿವು ಮೂಡಿಸಿದರು. ಕಾರ್ಯಕ್ರಮದಲ್ಲಿ ಇನ್ನೂರ ಐವತ್ತರಿಂದ ಮುನ್ನೂರು ಶಾಲಾ ಹಾಗೂ ಕಾಲೇಜು ವಿದ್ಯಾರ್ಥಿಗಳು, ಆಶಾ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು, ತಾಲೂಕು ಕಾನೂನು ಸೇವಾ ಸಮಿತಿಯ ಪ್ಯಾರಲೀಗಲ್ ವಾಲಂಟಿಯರ್ಗಳು, ಪೊಲೀಸ್ ಸಿಬ್ಬಂದಿ ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ರು. ವರದಿ Nallur Mohammed Asif, A B News Kannada, Channagiri.
ನ್ಯಾಯಾಂಗ ಇಲಾಖೆಯ ಸರ್ಕಾರಿ ಅಭಿಯೋಜಕರೇ, ನಮ್ಮ ವಕೀಲರ ಸಂಘದ ಪದಾಧಿಕಾರಿಗಳೇ, ಶಾಲಾ ಮಕ್ಕಳೇ, ಸಿಬ್ಬಂದಿ ವರ್ಗದವರೇ, ಆರಕ್ಷಕ ಇಲಾಖೆಯವರೇ, ನೆರೆದಿರುವ ಎಲ್ಲ ನಲ್ಲೂರು ಗ್ರಾಮದ ನಾಗರಿಕ ಬಂಧುಗಳೇ, ಇವತ್ತು ಈ ದಿನ ಈ ಗ್ರಾಮದಲ್ಲಿ ರಸ್ತೆ ನಿಯಮಗಳನ್ನು ಪಾಲನೆ ಮಾಡಬೇಕು ಎಲ್ಲರೂ. ಆ ಮೂಲಕ ಆಗ್ತಕ್ಕಂಥ ಅಪಘಾತಗಳನ್ನು ತಪ್ಪಿಸ್ಬೇಕು ಅನ್ನೋ ಉದ್ದೇಶದಿಂದ ಈ ಸಂಚಾರಿ ನಿಯಮಗಳ ಸಪ್ತಾಹವನ್ನು ಹಮ್ಮಿಕೊಂಡಿದ್ದೇವೆ. ಉದ್ದೇಶ ಇಷ್ಟೇ, ಇವತ್ತು ಹೆಚ್ಚಾಗ್ತಿರ್ತಕ್ಕಂಥ ವಾಹನ ದಟ್ಟಣೆಯಿಂದ ಸಂಚಾರಿ ನಿಯಮಗಳನ್ನು ಸರಿಯಾಗಿ ಪಾಲನೆ ಮಾಡದೇ ಇರೋದ್ರಿಂದ ದಿನೇ ದಿನೇ ಅಪಘಾತಗಳು ಹೆಚ್ಚಾಗ್ತಾ ಇವೆ. ಈ ಅಪಘಾತಗಳಿಂದ ಜೀವ ಹಾನಿಗಳು ಕೂಡ ಆಗ್ತಾ ಇದ್ದಾವೆ, ಆಸ್ತಿ ನಷ್ಟಗಳು ಕೂಡ ಆಗ್ತಾ ಇದ್ದಾವೆ. ಇದಕ್ಕೆಲ್ಲ ಕಾರಣ ಏನು ಅಂತಂದ್ರೆ ಸಂಚಾರಿ ನಿಯಮಗಳನ್ನ ನಾವೆಲ್ಲರೂ ಸರಿಯಾಗಿ ಪಾಲನೆ ಮಾಡದೇ ಇರುವಂಥದ್ದು. ಬಂಧುಗಳೇ, ಇವತ್ತು ಯಾವುದೇ ಒಬ್ಬ ವ್ಯಕ್ತಿ ಅಪಘಾತದಿಂದ ಪ್ರಾಣವನ್ನ ಕಳೆದುಕೊಂಡ್ರೆ ಅಥವಾ ಅಂಗವಿಕಲನಾದಂಥ ಸಂದರ್ಭದಲ್ಲಿ ಅವನ ಕುಟುಂಬವನ್ನ ನಿರ್ವಹಣೆ ಮಾಡುವುದು ತುಂಬಾ ಕಷ್ಟ. ಅವರ ಕುಟುಂಬ ಬೀದಿಗೆ ಬರುತ್ತೆ. ಇದಕ್ಕೆ ಕಾರಣ ಏನು? ಸರಿಯಾದ ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡದೆ.
ನಾವು ಏನು ರಸ್ತೆ ಸುರಕ್ಷಾ ಸಪ್ತಾಹ ದಿನ ಯೋಜನೆಯನ್ನು ಏನು ಹಮ್ಮಿಕೊಂಡಿದ್ದೀವಲ್ಲ, ಇದರ ಉದ್ದೇಶ ಮುಖ್ಯವಾಗಿ ಎಲ್ಲರೂ ಕೂಡ ನಾವು ರಸ್ತೆ ನಿಯಮಗಳನ್ನು ಪಾಲಿಸೋದು. ಏನಂದ್ರೆ ರಸ್ತೆ ನಿಯಮಗಳಂದ್ರೆ ನಾವು ವಾಹನವನ್ನು ಚಾಲನೆ ಮಾಡ್ಬೇಕಾದ್ರೆ ಎಡಗಡೆ ಚಾಲನೆ ಮಾಡ್ಬೇಕು ಮತ್ತು ವಾಹನ ಚಾಲನೆ ಮಾಡ್ಬೇಕಾದ್ರೆ ನಮ್ಮ ಹತ್ರ ಡಿ ಎಲ್ ಐತೋ ಇಲ್ಲೋ ಅಂತ ಅದನ್ನು ಕೂಡ ಪರಿಶೀಲನೆ ಮಾಡ್ಕೊಳ್ಳೋದು ಬಹಳ ಪ್ರಮುಖವಾಗ್ತೈತಿ. ಅಷ್ಟೇ ಅಲ್ಲದೆ ಕೂಡ ವಾಹನ ಚಾಲನೆ ಮಾಡ್ಬೇಕಾದ್ರೆ ಕಡ್ಡಾಯವಾಗಿ ಹೆಲ್ಮೆಟ್ ಅನ್ನು ಧರಿಸುವುದಾಗಿರ್ಬೋದು, ಮತ್ತ ಅಥವಾ ಫೋರ್ ವೀಲರ್ ನಾವು ವಾಹನ ಮಾಡ್ತೇ ವಾಹನ ಚಾಲನೆ ಮಾಡಾಕತ್ತೀವಂದ್ರೆ ಕಡ್ಡಾಯವಾಗಿ ಮತ್ತ ಏನು ಸೀಟ್ ಬೆಲ್ಟ್ ಅನ್ನ ಧರಿಸುವುದಾಗಿರ್ಬೋದು. ಇದರಿಂದ ಏನಾಕೈತಿ, ನಮ್ದು ಜೀವವನ್ನು ಉಳಿಸ್ಕೊಳ್ಳೋದು ನಾವೇ ಕೂಡ ಅದರ ಪ್ರಮುಖವನ್ನು ಪಾತ್ರ ವಹಿಸ್ತೀವಿ. ಹಿಂಗಾಗಿ ಎಲ್ಲರೂ ಕೂಡ ನಿಯಮಗಳನ್ನ ಪಾಲನೆ ಮಾಡ್ಕೊಂಡು, ಮತ್ತೆ ಅಷ್ಟೇ ಅಲ್ದನೆ ಎಷ್ಟೋ ಮಕ್ಕಳೀಗ ಹದಿನೆಂಟು ವರ್ಷಗಳನ್ನ ಪೂರೈಸಿರುವುದಿಲ್ಲ, ಅಂತ ಮಕ್ಕಳು ಕೂಡ ವಾಹನವನ್ನು ಚಾಲನೆ ಮಾಡ್ತಿರೋದು ಕಂಡು ಬರ್ತಾ ಇದೆ. ಪ್ರತಿದಿನ ನಾವು ನಮ್ಮ ನ್ಯಾಯಾಲಯದೊಳಗ ಒಂದು ಪ್ರಕರಣಗಳನ್ನ ನೋಡ್ತಾ ಇರ್ತೀವಿ, ಇನ್ನು ಹದಿನೆಂಟು ವರ್ಷಗಳನ್ನ ಪೂರ್ತಿ ಆಗಿರೋದಿಲ್ಲ ಅಂತ ಮಕ್ಕಳಿಗೆ ಪಾಲಕರು ಏನ್ ಮಾಡ್ತಾ ಇರ್ತಾರೆ, ವಾಹನಗಳನ್ನ ಚಾಲನೆ ಮಾಡ್ಕೊಡ್ ಚಾಲನೆ ಮಾಡಕ ಕೊಡೋದ್ರಿಂದ ಇದರಿಂದ ತಮ್ಗೆ ತೊಂದ್ರೆ ಆಗುತ್ತೆ. ಅವಾಗ ಕೇಸ್ ಆಗುತ್ತೆ, ಕೇಸ್ ಆದ ತಕ್ಷಣ ಏನಾಗುತ್ತೆ, ಅದರಿಂದ ಪಾಲಕರು ನ್ಯಾಯಾಲಯದ ಮುಂದೆ ಬಂದು ನಿಲ್ಬೇಕಾಗತ್ತ. ಆದ ಕಾರಣ ಮಕ್ಕಳಿಗೆ ಇನ್ನೂ ಹದಿನೆಂಟು ವರ್ಷ ಆಗದೆ ಆಗದೆ ಇದ್ದಾಗ ಅವ್ರಿಗೆ ವಾಹನಗಳನ್ನು ಚಾಲನೆ ಮಾಡ್ಲಿಕ್ಕೆ ಕೊಡ್ಬಾರ್ದು.